ಕುಮಾರಸ್ವಾಮಿ ಮೇಲೆ ಅವ್ನು ಬಹಳ ಪ್ರೀತಿ ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡ ಕೇಳಿ ಕುಮಾರಸ್ವಾಮಿ ಅವರದು ಪರ್ಸನಲ್ ಇದು ಅವರಿಬ್ರು ಗಳಸ್ಯ ಕಂಠಸ್ಯ ಇವ್ರದ್ದು ಒಳಗಡೆ ಏನು ಚಡ್ಡಿ ಏನಿದೆ ಅಂತ ನಾನು ನೋಡಿದ್ದೀನಿ ಅಂತ ಹೇಳ್ತಾನೆ ಹೇಳ್ತೇನೆ ಏನು ಅಂತ ನೋಡಿದ್ದೀನಿ ಅವ್ರು ಹೇಳ್ತಾರೆ ಅವ್ರವ್ರ ವಿಚಾರ ಏನು ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದಾರಾ ಈ ವಿಚಾರ ಕುಮಾರಸ್ವಾಮಿ ಮಾತಾಡೋ ಕೇಳಿ ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡೋ ಕೇಳಿ ಇಲ್ಲ ಇದು ರೇಸಿಸ್ಟಾಗಿ ಹೇಳ್ದ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡೋಕೆ ಕೇಳಿ ಡಿಫೆಂಡ್ ಅಲ್ಲ ಇದು ಅವ್ರವ್ರ ವಿಚಾರ ನಾವು ಇಂಟರ್ಫಿಯರ್ ಆಗ ಸರಿ ಇಲ್ಲ ಬಿ ಜೆ ಪಿಯವ್ರ ಬಿ ಜೆ ಪಿಯವರು ಅದನ್ನು ರಾಜಕಾರಣ ಮಾಡಕ್ಕೆ ಕೊಟ್ಟವ್ರೆ ಏನೆಲ್ಲ ಟ್ವೀಟ್ ಬೌಂಟ್ ಎಲ್ಲ ಮಾಡೋವ್ರೆ ಅದು ಯಾವ್ದು ಲೆಕ್ಕಕ್ಕೆ ಬರೋದಿಲ್ಲ ಅವ್ರವ್ರ ಸ್ವಂತ ವಿಚಾರ ಇವ್ರವ್ನ ಡ್ರೈವರ್ ಕೆಲಸ ಮಾಡಿದ್ರು ಡ್ರೈವರ್ ಓನರ್ ಕೆಲಸ ಮಾಡಿದ್ನೋ ಏನು ಅದೆಲ್ಲ ಅವ್ರು ಬಿಟ್ಟಿದಂಥ ವಿಚಾರ ಅವ್ರವ್ರದ್ದು ಏನಾರೀ ಪರ್ಸನಲ್ ಇರ್ತದೆ ಈಗ ಗಳಸ್ಯ ಗಂಟಸ್ಯ ನಾನು ಕೆಲವ್ರನ್ನ ನಮ್ಮ ಹುಡುಗರು ಐ ಹೋಗೋರ ಬಾರೋ ಅಂತ ಇರ್ತೀನಿ ನಾನು ನಾನು ಹೇಳ್ತಾ ಇದ್ದೀನಿ ಈ ಕೆಲವ್ರಿಗೆಲ್ಲ ನಾನು ಸಾಬ್ರೆ ಅಂತ ಕರಿತೀನಿ ನಮ್ಮ ಹುಡುಗ್ರುಗಳಿಗೆ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹುಡುಗರು ಸಾಬ್ರಿ ಅಂತ ಕರೀತಾರೆ ಏ ಗೌಡ ಬಾರೋ ಇಲ್ಲಿ ಏನ್ ತಿನ್ನಿ ಕೆಲ ಪ್ರೀತಿಯಿಂದ ಕೆಲವ್ರು ಕರೀತಾರಪ್ಪ ಎಲ್ಲರ ಮೇಲೂ ಪ್ರೀತಿ ತೋರ್ಸಕ್ ಆಗ್ತದ ಕುಮಾರಸ್ವಾಮಿ ಮೇಲೆ ಅವ್ನ್ ಬಹಳ ಪ್ರೀತಿ ಕುಡ್ಲಾಂತ ಕರದ ಅಂತ ಕರೀತಾನೆ ಅಂತ ಹೇಳ್ತಾರೆ ರಾಜಕಾರಣನಾ ಯಾವ ಚನ್ನಪಟ್ಟಣದಲ್ಲೂ ಇಲ್ಲ ಎಲ್ಲೂ ಎಫೆಕ್ಟ್ ಇಲ್ಲ ರಾಜಕಾರಣ ಮಾಡಬೇಕು ಸೋಲ್ತೀನಿ ಅನ್ನೋದಕ್ಕೆ ಇದನ್ನೊಂದು ಒಂದು ದೊಡ್ಡದಾಗ ಎಲ್ಲ ಟ್ವೀಟ್ ಪಟ್ಟು ಮಾಡ್ಕೊಳ್ತಾರೆ ಟ್ವೀಟ್ ಎಲ್ಲ ಬಣ್ಣ ಹೊಡ್ಕೊಳ್ಳಿ ಅವರೇ ಇನ್ನೊಂದು ಸಾರಿ